ನಮ್ಮಲ್ಲಿ ಸಾಕಷ್ಟು ಜನ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ ಮಾತ್ರದಿಂದಲೇ ಸಕಲ ಪಾಪಗಳಿಂದ ವಿಮುಕ್ತಿ ಸಿಗುತ್ತದೆ ಎಂದು ತಿಳಿದು ಜನ್ಮದಲ್ಲಿ ಅಥವಾ ಜೀವನದಲ್ಲಿ ಒಂದು ಬಾರಿಯಾದರೂ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ ಮಾಡಲು ಹಾತೊರೆಯುತ್ತಾರೆ. ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ ಮಾತ್ರದಿಂದಲೇ ಆ ಪರಮಶಿವನ ಅನುಗ್ರಹ ಸಾಧ್ಯ ಎಂದು ಪುರಾಣಗಳು, ವೇದಗಳು ಸಾರಿ ಸಾರಿ ಹೇಳುತ್ತಿವೆ. ಇನ್ನು ಈ ದ್ವಾದಶ ಜ್ಯೋತಿರ್ಲಿಂಗಗಳು ಏರ್ಪಡಲು ಕಾರಣವೇನು, ಹಾಗೆ ಈ ದ್ವಾದಶ ಜ್ಯೋತಿರ್ಲಿಂಗಗಳು ಏರ್ಪಡಲು ಕಾರಕರು ಯಾರು ಎನ್ನುವುದನ್ನ ಈಗ ತಿಳಿಯೋಣ. ಶಿವಪುರಾಣದ ಪ್ರಕಾರ ಬ್ರಹ್ಮ ಹಾಗೂ ವಿಷ್ಣು ಇವರಿಬ್ಬರಲ್ಲಿ ತಮ್ಮಲ್ಲಿ ತಾವು ನಾನು ಹೆಚ್ಚು ಎಂದರೆ ನಾನೇ ಹೆಚ್ಚು ಎಂದು ವಾದಿಸಿಕೊಳ್ಳಲು ಆರಂಭಿಸಿದರಂತೆ. ಈ ವಾದವು ಅತಿರೇಕಕ್ಕೆ ಹೋಗಿ ದೊಡ್ಡ ವಿವಾದವನ್ನೇ ಸೃಷ್ಟಿಸಿತಂತೆ. ಹೀಗೆ ಈ ವಿವಾದದಿಂದ ಸ್ವತಃ ಪರಮೇಶ್ವರನೇ ಅವರಿಬ್ಬರ ನಡುವಿನ ವಿವಾದ ಪರಿಷ್ಕರಿಸಲು ತಾನೇ ಬರಿಯಲ್ಲಿ ಇಳಿದನಂತೆ. ಈಶ್ವರನ ಸಂಕಲ್ಪದಿಂದ ಬ್ರಹ್ಮ ಹಾಗೂ ವಿಷ್ಣುವಿನ ನಡುವೆ ಒಂದು ಬೃಹತ್ ಆಕಾರದ ಜ್ಯೋತಿರ್ಲಿಂಗವು ಏರ್ಪಟ್ಟಿತಂತೆ. ಬ್ರಹ್ಮ ವಿಷ್ಣುವಿನ ಮಧ್ಯದಲ್ಲಿಯೇ ಅದು ಉದ್ಭವಿಸಿತಂತೆ. ಆಗ ಬ್ರಹ್ಮ ವಿಷ್ಣು ಇಬ್ಬರೂ ಸೇರಿ ಆ ಜ್ಯೋತಿರ್ಲಿಂಗದ ಹತ್ತಿರ ಹೋಗುತ್ತಿದ್ದಂತೆಯೇ ಅವರಿಬ್ಬರ ನಡುವಿನ ವಾದ ವಿವಾದಗಳು ತಾತ್ಕಾಲಿಕವಾಗಿ ಸ್ವಲ್ಪ ಕಡಿಮೆಯಾಯಿತಂತೆ. ಇನ್ನು ಆ ಮಹಾಲಿಂಗದ ತುದಿ ಮೊದಲು ಕಂಡುಕೊಳ್ಳಬೇಕೆಂಬ ಆಸಕ್ತಿ, ಇಚ್ಛೆ ಇಬ್ಬರಲ್ಲೂ ಹುಟ್ಟಿತಂತೆ. ಅದರಿಂದ ಬ್ರಹ್ಮನು ತಾನು ಹಂಸರೂಪ ತಾಳಿ ಲಿಂಗದ ಕೊನೆಯನ್ನ ನೋಡಲು ಅನುವಾದರೆ ವಿಷ್ಣು ವರಾಹ ರೂಪದಲ್ಲಿ ಶಿವಲಿಂಗದ ಮೊದಲನ್ನ ಕಂಡುಕೊಳ್ಳಲು ಹೊರಟನಂತೆ. ಹಾಗೆ ಹೊರಟ ಇಬ್ಬರಲ್ಲೂ ಬ್ರಹ್ಮನಿಗೆ ಶಿವಲಿಂಗದ ಕೊನೆಯಾಗಲಿ ಮೊದಲಾಗಲಿ ಗೋಚರವೇ ಆಗಲಿಲ್ವಂತೆ. ಅಷ್ಟರಲ್ಲಿ ಶಿವಲಿಂಗದ ಕೆಳಗಿನಿಂದ ಒಂದು ಕೇದಿಗೆ ಪುಷ್ಪದ ದಳ ಹೊರಬರುವುದು ಕಂಡಿತಂತೆ ಬ್ರಹ್ಮನಿಗೆ. ಅದನ್ನು ನಿಲ್ಲಿಸಿದ ಬ್ರಹ್ಮ ತನ್ನ ಮತ್ತು ವಿಷ್ಣುವಿನ ನಡುವಿನ ವಿವಾದವನ್ನ, ವಾದವನ್ನ ವಿವರಿಸಿದನಂತೆ. ತನಗೆ ಸಹಾಯ ಮಾಡಬೇಕಾಗಿ ಬೇಡಿಕೊಂಡನಂತೆ. ಅದೇ ಸಮಯದಲ್ಲಿ ಅಲ್ಲಿ ಕಾಮಧೇನುವು ಸಹ ಕಂಡಿತಂತೆ. ಅದಕ್ಕೂ ಬ್ರಹ್ಮನು ತಮ್ಮಿಬ್ಬರ ನಡುವಿನ ವಿವಾದದ ವಿವರಣೆಯನ್ನ ನೀಡಿ ಇಬ್ಬರಲ್ಲೂ ತಾನು ಶಿವಲಿಂಗದ ಕೊನೆಯನ್ನ ನೋಡಿರುವುದಾಗಿ ಸಾಕ್ಷಿ ನೀಡಬೇಕೆಂದು ಬೇಡಿಕೊಂಡನಂತೆ ಬ್ರಹ್ಮ. ಇನ್ನು ಸೃಷ್ಟಿಕರ್ತನೇ ತಮಗೆ ಈ ರೀತಿಯ ಸಹಾಯ ಕೋರುತ್ತಿರುವಾಗ ಕೇದಿಗೆ ಹಾಗೂ ಕಾಮಧೇನುಗಳು ಗತ್ಯಂತರವಿಲ್ಲದೆ ಒಪ್ಪಿಕೊಂಡವಂತೆ. ಇನ್ನು ಹೀಗೆ ಎರಡೂ ಕೆಳಗೆ ಇಳಿದು ಬಂದ ನಂತರ ಅಲ್ಲಿ ವಿಷ್ಣು ಬ್ರಹ್ಮನ ಹತ್ತಿರ ಹೋಗಿ ತನಗೆ ಆ ಜ್ಯೋತಿರ್ಲಿಂಗದ ಮೊದಲೂ ಕಾಣಲಿಲ್ಲ, ಕೊನೆಯೂ ಕಾಣಲಿಲ್ಲವೆಂದು ಒಪ್ಪಿಕೊಂಡನಂತೆ. ಅದನ್ನು ಕೇಳಿದ ಬ್ರಹ್ಮ ತಾನು ಮಾತ್ರ ಲಿಂಗದ ಕೊನೆಯನ್ನು ದರ್ಶಿಸಿರುವುದಾಗಿ, ಬೇಕಿದ್ದರೆ ಅದಕ್ಕೆ ಸಾಕ್ಷಿಯಾಗಿ ನಾನು ಕೇದಿಗೆಯನ್ನ ಹಾಗೂ ಕಾಮಧೇನುವನ್ನ ಪ್ರಸ್ತುತಪಡಿಸುವೆ ಎಂದು ಹೇಳಿದನಂತೆ. ಆಗ ಕೇದಿಗೆ ಮತ್ತು ಕಾಮಧೇನುಗಳು ಏನು ಹೇಳಿರಬಹುದು ಅಂತ ಊಹಿಸಿ ಒಂದು ಬಾರಿ. ಸಾಕ್ಷಾತ್ ಸೃಷ್ಟಿಕರ್ತನೇ ಸುಳ್ಳು ನುಡಿ ಎಂದಾಗ ಅವು ಹಿಂಜರಿಯುತ್ತವೆ. ಕೇದಿಗೆ ಬ್ರಹ್ಮ ಹೇಳಿರುವುದು ನಿಜ, ಜ್ಯೋತಿರ್ಲಿಂಗದ ಕೊನೆಯ ದರ್ಶನ ಬ್ರಹ್ಮನಿಗೆ ಆಗಿದೆ ಎಂದು ಹೇಳಿತಂತೆ. ಇನ್ನು ಅದಕ್ಕೆ ತಲೆಯಾಡಿಸಿತಂತೆ ಕಾಮಧೇನು. ಆದರೆ ಕಾಮಧೇನುವಿಗೆ ಯಾಕೋ ಏನೋ ಗೊತ್ತಿಲ್ಲ, ಕೊಂಚ ಅನುಮಾನ ಏರ್ಪಟ್ಟಿತಂತೆ. ಹೌದೆಂದು ತಲೆಯಾಡಿಸಿ ಇಲ್ಲವೆಂದು ಬಾಲವನ್ನ ಅಡ್ಡವಾಗಿ ಅಲುಗಾಡಿಸಿದಂತೆ ಕಾಮಧೇನು. ಲಿಂಗದ ಕೊನೆಯ ಭಾಗವನ್ನ ನೋಡಿಲ್ಲವೆಂದು ಅದು ಸಂಕೇತ ನೀಡಿತಂತೆ. ಇದನ್ನ ಗಮನಿಸಿದ ವಿಷ್ಣು ಬ್ರಹ್ಮ ಸುಳ್ಳು ಹೇಳುತ್ತಿರುವುದಾಗಿ ಗ್ರಹಿಸಿದನಂತೆ. ಅಷ್ಟರಲ್ಲೇ ಇದನ್ನೆಲ್ಲ ಗಮನಿಸುತ್ತಿರುವ ಪರಮೇಶ್ವರನು ಅಲ್ಲಿ ಪ್ರತ್ಯಕ್ಷನಾಗಿ ಕುಪಿತನಾಗಿ ಬ್ರಹ್ಮ ಸುಳ್ಳು ಹೇಳಿದ ಕಾರಣದಿಂದ ಆತನಿಗೆ ಭೂಲೋಕದಲ್ಲಿ ಎಲ್ಲಿಯೂ ದೇವಾಲಯವೇ ಇಲ್ಲದಂತೆ, ಹಾಗೆಯೇ ಬ್ರಹ್ಮನಿಗೆ ಭೂಲೋಕದಲ್ಲಿ ಪೂಜೆ ಕೈಂಕರ್ಯಗಳಿಗೆ ಅನರ್ಹನೆಂದು ಶಾಪವಿತ್ತನಂತೆ ಆ ಪರಮಶಿವನು. ವಿಷ್ಣುವು ಸತ್ಯವನ್ನ ನುಡಿದ ಕಾರಣದಿಂದ ಸಮಸ್ತ ಭೂಲೋಕದಲ್ಲಿ ನಿರಂತರವಾಗಿ ಪೂಜಾ ಕೈಂಕರ್ಯ ಕೈಗೊಳ್ಳುವಂತೆ ವರವಿತ್ತನಂತೆ ಶಿವ. ಶಿವನು ಸೃಷ್ಟಿಸಿದ ಆ ಜ್ಯೋತಿರ್ಲಿಂಗ ಅನಂತವಾದದ್ದು, ದಿವ್ಯವಾದದ್ದು, ಶಕ್ತಿವಂತವಾದದ್ದು, ಅಮೋಘವಾದದ್ದು. ಆ ಜ್ಯೋತಿರ್ಲಿಂಗದಿಂದ ಹೊರಹೊಮ್ಮಿ ಬಿದ್ದ ಪ್ರದೇಶಗಳಲ್ಲೇ ಈಗಿನ ದ್ವಾದಶ ಜ್ಯೋತಿರ್ಲಿಂಗಗಳ ಕ್ಷೇತ್ರಗಳಾದವು. ಜ್ಯೋತಿರ್ಲಿಂಗಗಳು ಎಂದರೆ 12, ಅಂದ್ರೆ ದ್ವಾದಶ ಅಂತ ಅರ್ಥ. ಈ ಕ್ಷೇತ್ರಗಳ ದರ್ಶನ ಮಾತ್ರದಿಂದಲೇ ಭವಬಂಧಗಳಿಂದ ವಿಮೋಚನೆ ಪಡೆದುಕೊಳ್ಳಬಹುದು ಎಂಬುದು ನಮ್ಮಲ್ಲಿ ಪ್ರಗಾಢವಾದ ವಿಶ್ವಾಸ, ನಂಬಿಕೆ. ಹೀಗೆ ಈ ಕ್ಷೇತ್ರಗಳು ದಿವ್ಯ ಅಮೋಘ ಕ್ಷೇತ್ರಗಳಾಗಿ ಹೀಗೆ ಪ್ರತಿಯೊಬ್ಬರೂ ತಮ್ಮ ಜೀವಾವಧಿಯಲ್ಲಿ ಒಂದು ಬಾರಿಯಾದರೂ ದರ್ಶಿಸಿ ಪುನೀತರಾಗಬೇಕೆಂದು ಬಯಸುತ್ತಾರೆ. ಇನ್ನು ಈ 12 ಜ್ಯೋತಿರ್ಲಿಂಗಗಳು ನೆಲೆಸಿರುವ ಪ್ರದೇಶಗಳು ಅಲ್ಲಿಯ ಆರಾಧ್ಯ ದೈವದ ಹೆಸರಿನಿಂದಲೇ ಆ ಕ್ಷೇತ್ರಗಳು ಹೆಸರುವಾಸಿಯಾಗಿವೆ. ಇನ್ನು ಒಂದೊಂದು ಜ್ಯೋತಿರ್ಲಿಂಗಕ್ಕೂ ಒಂದೊಂದು ಪ್ರಾಶಸ್ತ್ಯ, ಪ್ರಾಮುಖ್ಯತೆ, ತನ್ನದೇ ಆದ ವಿಶೇಷತೆಗಳು ಇವೆ. ಇಷ್ಟಕ್ಕೂ ಆ ಜ್ಯೋತಿರ್ಲಿಂಗಗಳು ಯಾವುವು, ಅವು ಎಲ್ಲೆಲ್ಲಿ ನೆಲೆಸಿವೆ ಎನ್ನುವುದನ್ನ ಈಗ ನೋಡೋಣ. ಗುಜರಾತ್ನಲ್ಲಿ ಸೋಮನಾಥೇಶ್ವರನಾಗಿ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನಾಗಿ, ಉಜ್ಜಯಿನಿಯಲ್ಲಿ ಮಹಾಕಾಳೇಶ್ವರನಾಗಿ, ಮಧ್ಯಪ್ರದೇಶದಲ್ಲಿ ಓಂಕಾರೇಶ್ವರನಾಗಿ, ಹಿಮಾಲಯಗಳಲ್ಲಿ ಕೇದಾರನಾಥೇಶ್ವರನಾಗಿ, ಮಹಾರಾಷ್ಟ್ರದಲ್ಲಿ ಭೀಮಾಶಂಕರನಾಗಿ, ವಾರಣಾಸಿಯಲ್ಲಿ ಕಾಶಿ ವಿಶ್ವೇಶ್ವರನಾಗಿ, ಮಹಾರಾಷ್ಟ್ರದಲ್ಲಿ ತ್ರ್ಯಂಬಕೇಶ್ವರನಾಗಿ, ದೇವಘರದಲ್ಲಿ ವೈದ್ಯನಾಥೇಶ್ವರನಾಗಿ, ದ್ವಾರಕದಲ್ಲಿ ನಾಗೇಶ್ವರನಾಗಿ, ತಮಿಳುನಾಡಿನಲ್ಲಿ ರಾಮೇಶ್ವರನಾಗಿ, ಔರಂಗಾಬಾದಿನಲ್ಲಿ ಗ್ರೀಷ್ಮೇಶ್ವರನಾಗಿ ನೆಲೆಸಿದ್ದಾನೆ ಆ ಪರಮಶಿವ. ಹೀಗಿದೆ ಸ್ನೇಹಿತರೆ ದ್ವಾದಶ ಜ್ಯೋತಿರ್ಲಿಂಗಗಳ ಉದ್ಭವದ ಕಥೆ. ದ್ವಾದಶ ಜ್ಯೋತಿರ್ಲಿಂಗ ಕ್ಷೇತ್ರಗಳನ್ನ ಯಾರು ದರ್ಶಿಸಿಕೊಂಡು ಆ ಪರಮಶಿವನನ್ನ ಪೂಜಿಸಿ ಪ್ರಾರ್ಥಿಸುತ್ತಾರೋ ಆ ಶಂಭೋ ಶಂಕರನು ಅವರ ಮೇಲೆ ಕೃಪಾ ಕಟಾಕ್ಷ ಸಂಪೂರ್ಣವಾಗಿ ಇರುತ್ತದೆ. ಅವರಿಗೆ ಅಷ್ಟ ಐಶ್ವರ್ಯಗಳು, ಆಯುರಾರೋಗ್ಯಗಳು, ಸಂಪತ್ತು ಭರಿತರಾಗಿ ಜೀವನ ಸಾಗಿಸುತ್ತಾರೆ ಎಂದು ಭಕ್ತರಲ್ಲಿ ಇರುವ ಪ್ರಗಾಢವಾದ ನಂಬಿಕೆ, ಹಾಗೂ ಅದು ಸತ್ಯವೂ ಹೌದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.